ANMR ನ್ಯೂಸ್ಗೆ ಸ್ವಾಗತ.
ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ನಮ್ಮ ಚಿಂತಾಮಣಿ ತಾಲೂಕಿನ ಕರ್ನಾಟಕ ಕೆಂಪೇಗೌಡ ಸಂಘದ ಕಚೇರಿಯ ಉದ್ಘಾಟನಾ ಈ ಸುಸಂದರ್ಭದಲ್ಲಿ ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೈವ ಪರಮಪೂಜ್ಯ ಜಗದ್ಗುರು ಶ್ರೀ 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 ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರ ದಿವ್ಯ ಚೈತನ್ಯಕ್ಕೆ ನಮಸ್ಕರಿಸಿ, ಪರಮಪೂಜ್ಯ ಜಗದ್ಗುರು ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರ ಪಾದಕಮಲಕ್ಕೆ ನಮಸ್ಕರಿಸಿ, ನಮ್ಮ ಸಂಘದ ಅಧ್ಯಕ್ಷರು ಶ್ರೀಮಠದ ಭಕ್ತರು ಆಗಿರ್ತಕ್ಕಂಥ ರಘುನಾಥ ರೆಡ್ಡಿ ಅವರಿದ್ದಾರೆ. ಹಾಗೆ ನಮ್ಮ ಶ್ರೀಮಠದ ಭಕ್ತರು ಸಂಘದಲ್ಲಿ ಸಾಕಷ್ಟು ಸೇವೆಯನ್ನು ಸಲ್ಲಿಸ್ತಾ ಇದ್ದು ಮಠದ ಬಗ್ಗೆ ಅಪಾರವಾದ ಪ್ರೀತಿ ಇಟ್ಕೊಂಡಿರ್ತಕ್ಕಂಥ ಮುಖಂಡರಾಗಿರ್ತಕ್ಕಂಥ ಪ್ರಕಾಶ್ ಅವರಿದ್ದಾರೆ. ಇನ್ನೋರ್ವ ನಮ್ಮ ಶ್ರೀಮಠದ ಭಕ್ತರು ಸಂಘದ ನಮ್ಮ ಕೇಂದ್ರ ವಕೀಲ ಸಂಘದ ನಿರ್ದೇಶಕರು ಆಗಿ 10 ಹಲವು ಸ್ಥಾನಗಳನ್ನು ಅಲಂಕರಿಸಿ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ಯಲವಳ್ಳಿ ರಮೇಶ್ ಅವರ ಸುಪುತ್ರರಾಗಿರ್ತಕ್ಕಂಥ ಜನಾರ್ದನ್ ಅವರಿದ್ದಾರೆ. ಹಾಗೆ KK ಮಂಜು ಅವರಿದ್ದಾರೆ. ಹಾಗೆಲ್ಲ ಹರೀಶ್ ಅವರು, ಎಲ್ಲ ಸಮುದಾಯ ಮುಖಂಡರುಗಳು ಮತ್ತೆಲ್ಲ ತಾವೆಲ್ಲ ಬೆಳಗ್ಗೆನೆ ಇಂಥ ಚಳಿಯಲ್ಲೆಲ್ಲ ಬಂದು ಕೂತ್ಕೊಂಡಿದ್ರಿ ಅಂದರೆ ಈಗೆಲ್ಲೋ ಸ್ವಲ್ಪ ಜಾಗೃತರಾಗಿದ್ರಿ ಅಂತ ಅನಿಸ್ತಾ ಇದೆ. ಮಾಡಿಲ್ಲ ಅನ್ನೋದಕ್ಕಿಂತನೂ ಪೂಜ್ಯಗುರು ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರು 2006ರಲ್ಲಿ ಹೇಳ್ತಾ ಇದ್ರು, ಚಿಂತಾಮಣಿಯಲ್ಲಿ ಹಿಂಗೆ ಒಬ್ಬ ಲೀಡ್ರಿಗೆ ಹೇಳ್ತಾ ಇದ್ರು, ನಿಮ್ಮ ಸಮುದಾಯದ ಲೀಡ್ರಿಗೇನೆ, ಇಷ್ಟೆಲ್ಲ ಹುದ್ದೆಗಳನ್ನ ಅಲಂಕರಿಸಿದ್ರಿ ನೀವು, ಚಿಂತಾಮಣಿ ತಾಲೂಕಿಗೆ ಏನು ಮಾಡಿದ್ರಿ ಅಂತ ನೇರ ಕೇಳಿದರು. ಅದೊಂದು ಹಂತ. ಆದರೆ ಈಗ ನೀವು ಇಷ್ಟು ವರ್ಷದಿಂದ ಮಾಡಿಲ್ಲ ಮಾಡಿಲ್ಲ ಅನ್ನೋದಕ್ಕಿಂತಲೂ ಚಿಕ್ಕಬಳ್ಳಾಪುರದಲ್ಲಿ ಇವತ್ತು ಚಿಕ್ಕಬಳ್ಳಾಪುರ ಭಕ್ತರು ಮಠನೂ ಬೆಳೆಸ್ಕೊಂಡಿದ್ದಾರೆ, ಸಂಘನೂ ಬೆಳೆಸ್ಕೊಂಡಿದ್ದಾರೆ. ಅಂದ್ರೆ ನಿಮಗೆಲ್ಲೋ ಒಂದು ಕಡೆ ನನ್ನ ಮಾತುಗಳು ಇವತ್ತು ನಿಮ್ಗೆ ಸ್ವಲ್ಪ ಕಠೋರ ಅನಿಸುತ್ತೆ, ಆದರೂ ಬೇಜಾರು ಮಾಡ್ಕೋಬೇಡಿ. ನಿಮ್ಗಳಿಗೆಲ್ಲೋ ಒಂದು ಕಡೆ ಆಸಕ್ತಿ ಕಡಿಮೆ ಇದೆ. ಪೂಜ್ಯ ನಿರ್ಮಲಾ ಸ್ವಾಮೀಜಿಯವರೇ ಏನಾದರೂ ಮಾಡಬೇಕು ಹೇಳಿ ಕನಿಷ್ಠ ಒಂದು 15 ವರ್ಷದಿಂದ ಶ್ರಮ ಪಡ್ತಾ ಇದ್ದಾರೆ. ನೀವು ಯಾರೂ ಮುಂದಕ್ಕೆ ಬರ್ತಾ ಇಲ್ಲ. ನಾನು ಬಂದು 10 ವರ್ಷದಿಂದ ಬಂದವರಿಗೆಲ್ಲ ಹೇಳೋದು, ಏನಾರು ಮಾಡ್ರಪ್ಪ, ಏನಾರು ಮಾಡ್ರಪ್ಪ. ಸ್ವಾಮಿಗಳು ಎಲ್ಲಿಂದ ಮಾಡೋಕ್ಕಾಗುತ್ತೆ? ನೀವು ಸಪೋರ್ಟ್ ಮಾಡಿದ್ರೆ ಮಾಡ್ಬೋದು. ಚಿಕ್ಕ ಕೇಳಿ, ಪ್ರಕಾಶ್ ಅವರು ಹೇಳ್ತಾ ಇದ್ರು, ಅವ್ರ ಬಾಯಲ್ಲೇ ಹೇಳಿದ್ರು, ನಾವು ಯಾವ್ಯಾವ ರೀತಿ ಇದು ಮಾಡಿದ್ರು, ಸಿ ಬೈರೇಗೌಡರು ಯಾವ ರೀತಿ ಉಪಯೋಗಿಸ್ಕೊಂಡ್ರು ಚಿಕ್ಕಬಳ್ಳಾಪುರ ಇದಕ್ಕೆ. ಅಥವಾ ನೀವು ನಿಮಗೂ ಲೀಡ್ರ್ಗಳಿದ್ದಾರೆ, ನೀವು ಲೀಡ್ರ್ಗಳನ್ನ ಗೆಲ್ಸ್ ಕಳಿಸಿದ್ರಿ, ನೀವು ಉಪಯೋಗಿಸ್ಕೊಂಡಲ್ಲ ಅಷ್ಟೇ. ನಿಮಗೆ ಮೂಲತಃ ನಿಮ್ಗೆ ಆಸಕ್ತಿ ಇಲ್ಲ ಅಂತ ಅನಿಸುತ್ತೆ. ನಮಗೂ ನೋವಿದೆ, ಬೇಜಾರು ಮಾಡ್ಕೋಬೇಡಿ, ನಮಗೂ ನೋವಿದೆ. ಇಡೀ ಎರಡೂ ಜಿಲ್ಲೆಗಳೆಲ್ಲ, ಇಡೀ ರಾಜ್ಯಾದ್ಯಂತ ಇವತ್ತು ರಾಷ್ಟ್ರದಾದ್ಯಂತ ಇವತ್ತು ಆದಿಚುಂಚನಗಿರಿ ಮಠದ ಒಂದು ಇದಿದೆ, ಏನದು ಅಸ್ತಿತ್ವ ಇದೆ, ಒಂದು ಸೇವೆ ನಡೀತಾ ಇದೆ. ಅದು ವಿದ್ಯಾ ಕ್ಷೇತ್ರದ ಇರ್ಬೋದು, ಎಲ್ಲ ಕ್ಷೇತ್ರದ ನಡೀತಾ ಇದೆ. ಅದು ಎಕ್ಸೆಪ್ಟ್ ಚಿಂತಾಮಣಿ ತಾಲೂಕಲ್ಲಿ ಸಂಘದ್ದು ಇಲ್ಲ, ಮಠದ್ದು ಇಲ್ಲ. ಅದಕ್ಕೆ ನೀವು ಯಾವ ಹಂತದಲ್ಲಿದ್ದೀರಿ ಅಂತ ನೀವುಗಳು ಯೋಚನೆ ಮಾಡ್ಕೊಳ್ಳಿ ಫಸ್ಟು ಲೀಡರ್ಗಳು. ಸುಮ್ಮನೆ ಮಠವನ್ನು ನಾವೇ ಮಠದ ಸ್ವಾಮಿಗಳಾಗಿ ನಿರ್ಮಾಣ ಸ್ವಾಮಿ ಸಾಕಷ್ಟು ನಿಮ್ಮ ಎಲ್ಲ ನಿಮ್ಮ MLA ಅವರುಗಳಿಗೆ ಪ್ರಸ್ತಾಪ ಮಾಡಿದ್ದಾರೆ, ಅಲ್ಲಪ್ಪ ಎಲ್ಲ ಕಡೆ ಆಗ್ತಾ ಇದೆ, ಅಲ್ಲೊಂದು ಜಾಗ ಮಾಡಿಕೊಡಿ ಹೇಳಿ, ಮಾಡಿಕೊಟ್ಟಿಲ್ಲ ಯಾರೂ. ನಿಮ್ಗಳಂಥ ಭಕ್ತರುಗಳ ಹತ್ರ ಪ್ರಸ್ತಾಪ ಮಾಡಿದ್ದಾರೆ, ಮಠದೇನು ವ್ಯವಸ್ಥೆ ಇಲ್ಲ, ಸಂಘದ್ದೇನು ವ್ಯವಸ್ಥೆ ಇಲ್ಲ, ಮಾಡ್ಕೊಳ್ಳಿ ಅಂತೇಳಿ. ನೀವು ಯಾರು ಮುಂದೆ ಬಂದಿಲ್ಲ ನೀವು. ಈಗ ಅದಕ್ಕಾಗಿ ಇವತ್ತು 500 ಸಂಸ್ಥೆಗಳು ಹೆಚ್ಚಿಗೆ ಇವತ್ತು ಆದಿಚುಂಚನಗಿರಿ ಮಠದಿದೆ ನಿಮ್ಮ ಚಿಂತಾಮಣಿ ಹೊರತಾಗಿ. ಏನು ಹೇಳಿ, 500ಕ್ಕೆ ಹೆಚ್ಚಿಗೆ ರಾಜ್ಯದಾದ್ಯಂತ ರಾಷ್ಟ್ರದಾದ್ಯಂತ ಇವತ್ತು ಡೆಲ್ಲಿಯಲ್ಲಿದೆ, ತಮಿಳುನಾಡುಗಳಲ್ಲಿದ್ದಾವೆ, ಆಂಧ್ರದಲ್ಲಿದೆ, ಎಲ್ಲ ಕಡೆ ಇವತ್ತು ವಿದ್ಯಾಸಂಸ್ಥೆಗಳು ಅದು ನಿಮ್ಮ ಚಿಂತಾಮಣಿ ಬಿಟ್ಟು. ಅಂದ್ರೆ ನೀವು ಎಲ್ಲಿದ್ದೀರಿ? ನೀವು ಸಂಘ ಹೋಗಲಿ, ಮಠ ಬೇರೆ ಅಲ್ಲ, ಸಂಘ ಬೇರೆ ಅಲ್ಲ. ನೀವು ಮಠಕ್ಕೂ ಮಾಡ್ಕೊಂಡಿಲ್ಲ, ಸಂಘಕ್ಕೂ ಮಾಡ್ಕೊಂಡಿಲ್ಲ. ಆ ವಿಫಲತೆ ಅದಕ್ಕೆ ಹೊಣೆ ಯಾರು ಅಂದ್ರೆ ನೀವೇನೆ. ನೀವು ಒಗ್ಗಟ್ಟಾಗ್ತಾ ಇಲ್ಲ ಅಥವಾ ನಿಮಗೆಲ್ಲೋ ಒಂದು ಕಡೆ ಆಸಕ್ತಿ ಇಲ್ಲದೇ ಇರೋದ್ರಿಂದ ಇವತ್ತಿದಾಯ್ತು. ನಾನು ಅದಕ್ಕಾಗಿ ಬಿಲ್ಡಿಂಗ್ ಬಂದ ತಕ್ಷಣ ಹೇಳಿದೆ, ಮುಂದಿನ ದಿನಗಳಲ್ಲಿ ನೀವು ಸರಿಯಾದ ಒಂದು ಜಾಗವನ್ನು ಹೋಗಲಿ, ಬೇಡ ನಿಮಗೆ ನೀವು ಓಟ್ ಹಾಕಿದವರಿಂದ ಆಗಿಲ್ಲ ಕೆಲಸ, ನೀವೇ ಹಾಕಿ ಮಾಡಿ. ನೀವೇ ಒಬ್ಬೊಬ್ರು ನಮ್ಮವರು ಬೇಜಾರು ಮಾಡ್ಕೋಬೇಡಿ. ಇಡೀ ರಾಜ್ಯಾದ್ಯಂತ ನಾನು ಹೇಳ್ತೇನೆ, ನಮ್ಮ ಒಕ್ಕಲಿಗರಲ್ಲಿ ದಿನಕ್ಕೆ 500 ರೂಪಾಯಿ ಖರ್ಚು ಮಾಡೋರು ಇದ್ದಾನೆ, 5,000 ಖರ್ಚು ಮಾಡೋರು ಇದ್ದಾರೆ, 50,000 ಖರ್ಚು ಮಾಡೋರು ಇದ್ದಾರೆ. ಅವ್ರ ವೈಯಕ್ತಿಕ ಜೀವನಕ್ಕೋಸ್ಕರ ಸ್ವಲ್ಪ ಸಮುದಾಯಕ್ಕೆ ಮಾಡಿ ಒಂದೊಂದು 100 ರೂಪಾಯಿ ನೀವು ಉಪಯೋಗಿಸ್ಕೊಳ್ಳಿ, 10 ರೂಪಾಯಿ ಸಮುದಾಯಕ್ಕೆ ಅಂತ ಮಾಡಿ, ನಿಮ್ಮ ಹೆಸರು ಇರುತ್ತೆ. ನಾಳೆ ನಿಮ್ಮ ಮುಂದಿನ ಪೀಳಿಗೆ ಏನಂತ ಹೇಳಿ ಹೋಗ್ತೀರಿ ನೀವು? ಏನಂತ ಹೇಳಕ್ಕೆ ಸಾಧ್ಯ ಇದೆ ನಿಮ್ಮ ಹತ್ರ? ನಿಮ್ಮ ಮುಂದಿನ ಪೀಳಿಗೆ ಕೇಳ್ತಾರೆ, ಏನಪ್ಪ ಮಾಡಿದ್ಯಾ ಸಮಾಜಕ್ಕೆ ಅಂದ್ರೆ ಏನು ಹೇಳ್ತೀರಿ? ಏನು ಮಾಡಿಲ್ಲ ಮಗನೇ ಅನ್ಬೇಕಷ್ಟೇ ಅಲ್ವಾ? ಏನು ಮಾಡಿದ್ರಿ? ಏನೂ ಇಲ್ಲ. ಏನೂ ಇಲ್ಲ ಅನ್ನೋದೇ ನಿಮ್ಮ ಕೀರ್ತಿ ಅಷ್ಟೇ. ಅದಕ್ಕಾಗಿ ನಾನು ಖಾರವಾಗಿ ಮಾತಾಡ್ತೀನಿ, ಯಾರು ಅನ್ಯತಾ ಭಾವಿಸ್ಕೊಂಬೇಡಿ. ಇದು ನನ್ನ ನೋವು. ಇದು ನೀವು ಸಮುದಾಯದವ್ರು ಹಾಕೊಂಡು ನಮಗೆ ನೀವು ಸ್ಟ್ರಾಂಗ್ ಆಗಿರ್ಬೇಕು, ನೀವು ಚೆನ್ನಾಗಿರ್ಬೇಕು ಅಂತ ನಾನೀಗ ಹೇಳ್ಕೊಂಬಂದೆ ಪ್ರಕಾಶನಿಗೆ. ಮಠದ್ದು ಅಂದ ತಕ್ಷಣ ನನ್ನ ಹೆಸರಲ್ಲಿ ಮಂಗಳನಾಥ ಸ್ವಾಮಿ ಹೆಸರಲ್ಲಿ ನೀವು ಮಾಡ್ಕೊಡಲ್ಲ, ಅಥವಾ ನಿರ್ಮಲಾ ಸ್ವಾಮಿ ಹೆಸರಲ್ಲಿ ಇವತ್ತು ಮಠದ ಪ್ರಾಪರ್ಟಿಗಳಿಲ್ಲ. ಮಠದ ಪ್ರಾಪರ್ಟಿ ಇರೋದು ಸಮುದಾಯದ ಹೆಸರಲ್ಲಿ, ಅಂದರೆ ಟ್ರಸ್ಟಲ್ಲಿ. ನೀವು ಮೂಲ, ನೀವು ನಿನ್ನ ಹೇಳಿದೆ ಬಾಲಗಂಗಾಧರ ಸ್ವಾಮಿ ಇವತ್ತು 500 ವಿದ್ಯಾಸಂಸ್ಥೆಗಳನ್ನು ಮಾಡಿ ಈಗ ಚಿಕ್ಕಬಳ್ಳಾಪುರದಲ್ಲೂ ಆಸ್ತಿ ಇದೆ, ಶಾಲಾ ಕಾಲೇಜುಗಳಿದೆ, ಹಾಸನದಲ್ಲೂ ಇದೆ, ಮೈಸೂರಲ್ಲೂ ಇದೆ, ಎಲ್ಲ ರಾಜ್ಯದಾದ್ಯಂತ ಇದೆ. ನಾನು ಹೇಳಿದೆ ಪ್ರಕಾಶ್ ಅವರಿಗೆ, ಬಾಲಗಂಗಾಧರ ಸ್ವಾಮಿಗಳು ನಾನೇನೋ ಚಿಕ್ಕಬಳ್ಳಾಪುರದಲ್ಲಿ ಆಸ್ತಿ ಮಾಡಿದ್ದೀನಿ ಬನ್ನಿ ಹಾಸನದವರು ಅಂತ ಇಲ್ಲಿ ಬಿಟ್ಟು ಹೋಗಿಲ್ಲ ಯಾರನ್ನು ಅಲ್ವಾ? ನೀವು ಮಾಡಿದ್ರೆ ನಿಮ್ಮ ಆಸ್ತಿ ಆಗುತ್ತೆ, ಮಠದ ಆಸ್ತಿ ಆಗಲ್ಲ. ಮಠದಲ್ಲಿ ನಾವು ಕಾಯ್ಕೊಂಡಿದ್ದೀವಿ, ನಾವು ಸೇವೆ ಮಾಡ್ಕೊಂಡಿರೋಕ್ಕಷ್ಟೇ ಬಿಟ್ಟರೆ ನನ್ನ ಹೆಸರಲ್ಲೂ ಜಮೀನಿಲ್ಲ, ನಿರ್ಮಾಣ ಸ್ವಾಮಿ ಹೆಸರಲ್ಲೂ ಜಮೀನಿಲ್ಲ. ಜಮೀನು ಇರ್ತಕ್ಕಂಥ ನಿಮ್ಮ ತಾಲೂಕಿಗೆ, ನಿಮ್ಮ ಜಿಲ್ಲೆಗೆ, ನಿಮ್ಮ ಇದಕ್ಕಾಗಿರುತ್ತೆ ಅದು. ನಾವು ಹಗಲು ರಾತ್ರಿ ನಮ್ಮ ಸಮುದಾಯ, ನಮ್ಮ ಭಕ್ತರು ಅಂತ ನಾವು ಸೇವೆ ಮಾಡ್ಕೊಂಡಿರ್ತೇವೆ ಅಷ್ಟೇ, ನಮ್ಮ ಹೆಸರುಗಳಲ್ಲಿ ಏನಿಲ್ಲ. ಅದೇ ನಿಮ್ಮ ಹೆಸರಲ್ಲಿ ನಿಮ್ಗೆ ಆಸ್ತಿಗಳಿದೆ, ನಿಮ್ಗೆ ಇದಿದೆ ಅಲ್ವಾ? ಅದು ನಮಗಿಲ್ಲ. ನಾವು ನಿಮ್ಮ ಜೊತೆ ನಿಮಗೆ ಮಾರ್ಗದರ್ಶನ ಮಾಡಿಕೊಂಡು, ನಿಮಗೆ ತಿಳುವಳಿಕೆಗಳು ಹೇಳ್ಕೊಂಡು, ನೀವು ದುಡ್ಕ ಟೈಮ್ಗಳಲ್ಲಿ ದುಡುಕಬೇಡಿ ಅಂತ ಹೇಳ್ಕೊಂಡು ಸಂಘಟನೆ ಆಗೋ ಟೈಮಲ್ಲಿ ಸಂಘಟನೆ ಆಗಿ ಅಂತಕ್ಕಂಥ ಹೇಳ್ತಕ್ಕಂಥ ಒಂದು ಮಾರ್ಗದರ್ಶನ ಸ್ಥಾನದಲ್ಲಿದ್ದೇವೆ ಹೊರತು ನಾವು ಯಾವ್ದು ಆಸ್ತಿಯ ಓನರ್ಗಳಲ್ಲ ಅಲ್ವಾ? ಅದಕ್ಕಾಗಿ ಮಠ ಅಂದರೆ ಅದು ಭಕ್ತರದು, ಮಠ ಅಂದ್ರೆ ಸ್ವಾಮಿಗಳದಲ್ಲ. ನೀವು ಭಕ್ತರುಗಳು ಸ್ವಾಮಿಗಳ ಹತ್ರ ಬರಬೇಕು, ಭಕ್ತರುಗಳ ಮಠಕ್ಕೆ ಬರಬೇಕು. ಆವಾಗ ನಿಮ್ಮ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ನೀವು ಮಠಕ್ಕೆ ಬರುತ್ತೆ ಸ್ವಾಮಿಗಳ ಮಠ, ಸ್ವಾಮಿಗಳಿಗೆ ಯಾಕೆ ಮಠ? ಇವತ್ತು ನಿರ್ಮಲಾ ಸ್ವಾಮೀಜಿಯವರು 12 ವರ್ಷ ಇಲ್ಲಿದ್ದರು. ಇಲ್ಲಿಂದ ಸ್ವಾಮೀಜಿಯವರು ನಮ್ಮ ಬಾಲಗಂಗಾ ಸ್ವಾಮಿ ಇಲ್ಲಪ್ಪ ನಿನಗೆ ಚುಂಚನಗಿರಿ ಜವಾಬ್ದಾರಿ ತಗೋಬೇಕು ಅಂತ. ಆದರೆ ಈಗ ಅವರು ವಿಶ್ವಕ್ಕೆ ಇದು ಅಂದರೆ ಒಟ್ಟಾರೆ ಮಠದ ವ್ಯವಸ್ಥೆಗೆ. ಈಗ ನಾನೆಲ್ಲ ಮಂಡ್ಯದಲ್ಲಿ ಸೇವೆ ಮಾಡ್ಕೊಂಡಿದ್ದೆ, ನನ್ನ ಇಲ್ಲಿ ಹಾಕಿದ್ರು. ನಾನಿಲ್ಲ ಮಂಡ್ಯ ಜಿಲ್ಲೆ ನಂದು ಅಂತ ನಾನು ಉಳ್ಕೊಂಡಿಲ್ಲ. ನಮ್ಮ ಬಾಲಗಂಗಾ ಸ್ವಾಮಿ ಹೇಳಿದ್ರು, ಇಲ್ಲ ಮಂಡ್ಯಕ್ಕೆ ನಾವು ಬೇರೆಯವ್ರನ್ನ ಇದು ಮಾಡ್ತೇವೆ, ನೀವು ಅಲ್ಲಿ ಹೋಗಿ ಚಿಕ್ಕಬಳ್ಳಾಪುರಕ್ಕೆ ಅಂತ ಹೇಳಿದ್ರು. ಶಾಶ್ವತ ನೀವು ಭಕ್ತರುಗಳ ಶಾಶ್ವತರು, ನೀವು ನಿಮ್ಮದು ಮಠ ಅದು. ಅದಕ್ಕೆ ನೀವು ಆ ಮಠ ಮಾಡಬೇಕು ಅಂದ್ರೆ ನಾವು ಸ್ವಾಮಿಗಳು ಜೋಬ್ ನಮ್ಮ ಹತ್ರ ಇದಾವ ನೋಡಿ, ಎಲ್ಲ ಜೋಬ್ಗೆ ಬಿದ್ದು ನೋಡಿ, ಎಲ್ಲಾರು ಜೋಬ್ ಇದೆಯಾ? ಎಲ್ಲ ಜೋಬ್ಗೆ ಇಟ್ಕೊಂಡವ್ರು ನೀವು ಅಲ್ವಾ? ಯಾರು ನನ್ನ ಜೋಬ್ ಇದ್ರೆ ಹೇಳ್ರಪ್ಪ ಸ್ವಾಮಿ, ನಿಮ್ಮ ಹತ್ರ ಇದೆ ಎಲ್ಲ ನಿಮಗೆ ಕೊಡ್ತೇವೆ, ನೀವೇ ಇಟ್ಕೊಂಬಿಡಿ. ಜೋಬೇ ಇಟ್ಕೊಂಡಿಲ್ಲಲ್ಲ ಸ್ವಾಮಿ, ಜೋಬೇ ಇಲ್ಲ, ಜೋಬ್ ಇಟ್ಕೊಂಡ್ರೆ ನೀವು. ಅದಕ್ಕೆ ನೀವು ಕಟ್ಟಿ, ನೀವು ದುಡುಕಿದಾಗ, ನೀವು ತಪ್ಪು ಮಾಡಿದಾಗ, ಅಥವಾ ನೀವೇನಾದ್ರು ಸಂಘಟನೆ ಆಗದೆ ಹೋದಾಗ ನಾವು ನಿಮ್ಗೆ ಹೇಳಕ್ಕೆ ಬರ್ತೀವಿ ಅಷ್ಟೇ. ನಿಮ್ಗೆ ದುಡ್ಡು ಕೊಡಿ ಅಂತ ನಾವು ಕೇಳಲ್ಲ ಅಲ್ವಾ? ನೀವು ಬೆಳೀರಿ, ನೀವು ಸಂಘಟನೆ ಮಾಡ್ಕೊಳ್ಳಿ. ನಾಳೆ ಮುಂದಿನ ಪೀಳಿಗೆಗೆ ಒಂದಿಷ್ಟು ಅವಕಾಶ. ಇವತ್ತು ನಮ್ಮ ಕೇಂದ್ರ ಸಂಘ ಇದೆ, ಕೇಂದ್ರ ಸಂಘ ಯಾರ ಪೂರ್ವಿಕರು ಹಿರಿಯರು ನಮ್ಮವರು ಮಾಡಿದಕ್ಕೋಸ್ಕರ ಇವತ್ತು ಸಂಘದಿಂದನೂ ಸಾಕಷ್ಟು ಕೆಲಸಗಳಾಗ್ತಾ ಇದಾವೆ. ಶಾಲಾ ಕಾಲೇಜುಗಳು ನಮ್ಮ ಸಂಘದಿಂದನೂ ಇದ್ದಾವೆ. ಕೋನಪ್ಪ ರೆಡ್ಡಿಯವ್ರ ಹೆಸರು ಹೇಳಿದ್ರು. ಹಾಗೆ ನೋಡಿ, ಈ ಕೋನಪ್ಪ ರೆಡ್ಡಿಯವರೇ ಬಂದ ಮೇಲೆ ಎಲ್ಲ ತಾಲೂಕುಗಳಲ್ಲೂ ಹಾಸ್ಟೆಲ್ಗಳು ಮಾಡ್ತಕ್ಕಂಥದ್ದೆಲ್ಲ ಮಾಡ್ತಾ ಇದ್ದಾರೆ. ಎಷ್ಟು ಸಮುದಾಯಕ್ಕೆ ಅನುಕೂಲ ಆಗುತ್ತಲ್ವ? ಹಾಗೆ ಮಠನೂ ಮಾಡ್ತಾ ಇದೆ. ಆ ಮಠ ಸಂಘ ಸೇರ್ಕೊಂಡು ಅದಕ್ಕೆಲ್ಲ ಬರೀ ನೀವು ಎಲ್ಲ ಸಂಘದಿಂದನೇ ಆಗ್ಬಿಡ್ಲಿ, ಎಲ್ಲ ಮಠದಿಂದನೇ ಆಗ್ಬಿಡ್ಲಿ ಅಂತ ಆಗಲ್ಲ. ನೀವು ಕೈ ಜೋಡಿಸ್ಬೇಕಾಗತ್ತೆ. ನೀವು ಒಂದು ಸ್ವಲ್ಪ ಸೇವೆ ಇರಲಿ ಅಂತ ನೀವು ಸ್ವಲ್ಪ ತ್ಯಾಗ ಮಾಡಬೇಕಾಗತ್ತೆ. ನೀವು ದುಡ್ದಿದ್ದೆಲ್ಲ ನೀವು 100 ರೂಪಾಯಿ ದುಡ್ದು 100 ರೂಪಾಯಿ ಮಠಕ್ಕೆ ಕೊಟ್ಬಿಡಿ, 100 ರೂಪಾಯಿ ಸಮುದಾಯ ಕೊಟ್ಬಿಡಿ ಅಂತ ಹೇಳ್ತಾ ಇಲ್ಲ. 100ರಲ್ಲಿ 10 ರೂಪಾಯಿ ಕೊಡ್ರಿ, 10 ಅಲ್ಲ 5 ರೂಪಾಯಿ ಕೊಡಿ, ಇನ್ನು 95 ರೂಪಾಯಿ ನೀವು ಅನುಭವಿಸಿ. ನಿಮ್ದೇನು ಕೊಡುಗೆ ಇರುತ್ತೆ ನಾಳೆ? ನಿಮ್ಮ ಹೆಸರೇನು ಹೇಳ್ತಾ ಯಾರು ಹೇಳ್ತಾರೆ? ಆಮೇಲೆ ನಮ್ಮ ಬಾಲಗಂಗಾ ಸ್ವಾಮಿ ಹೇಳ್ತಿದ್ರು, ಈಗ ಒಂದು ನೋಡಿ, ಒಂದು ತೆಂಗಿನ ಮರ ಇದೆ. ಆ ತೆಂಗಿನ ಮರ ಒಂದು ಗರಿ ಬಿದ್ದು ಒಂದು ಗುರುತು ಬಿಟ್ಟಿರುತ್ತೆ, ನೋಡಿದ್ರ ನೀವು? ಆ ಗರಿ ಬಿದ್ದ ಮೇಲೆ ಕನ್ನಡ ಅರ್ಥ ಆಗುತ್ತೆ ಎಲ್ಲರಿಗೂ, ಒಂದು ಗುರುತು ಬಿಡುತ್ತೆ ಅದು, ನಾ ಇಲ್ಲಿದ್ದೆ, ನಾ ಬದುಕೋಗಿದ್ದೆ ಹೇಳಿ. ಒಂದು ಗರಿಕೆ ಹುಲ್ಲು ಒಂದು ಗರಿ ಬಿದ್ರಲ್ಲಿ ಗುರುತು ಬಿಟ್ಟಿರುತ್ತೆ. ನಿಮ್ದೇನು ಗುರುತು? ನೀವೇನು ಬಿಟ್ಟು ಹೋಗಿದ್ರಿ ಅಲ್ವಾ? ಹಾಗೆ ಒಂದಿಷ್ಟು ತ್ಯಾಗ ಮಾಡೋದು ಕಲಿಬೇಕಾಗುತ್ತೆ. ಆ ಗುರುತು ನಾ ಹೆಂಡ್ರ ಮಕ್ಕಳು ಸಾಕೊಂಡು ಪ್ರಾಣಿಗಳು ಬರ್ತವೆ, ಅವ್ರ ಹೆಂಡ್ರು ಅವ್ರ ಮಕ್ಕಳು ಅವ್ರಿದು. ಮನುಷ್ಯ ಆಗಿ ನೀವು ಬರೀ ನಿಮ್ಮ ಹೆಂಡ್ರು ನಿಮ್ಮ ಮಕ್ಕಳು ಸಾಕ್ರಪ್ಪ, ಸಾಕೋ ಜೊತೆ ಒಂದಿಷ್ಟು ಸಮುದಾಯದ ಬಗ್ಗೆ ನಿಮ್ಗೆ ಗಮನ ಇರಲಿ, ಸಮುದಾಯದ ಬಗ್ಗೆ ಒಂದಿಷ್ಟು ಕಾಳಜಿ ಇರಲಿ. ಇವತ್ತು ನಾವು ಸಿ ಬೈರೇಗೌಡರು ಯಾಕೆ ನೆನ್ಸ್ಕೊಂತೀವಿ? ಸಮುದಾಯದ ಬಗ್ಗೆ ನಿಂತರು. ಅಥವಾ ಇನ್ನು ನಮ್ಮ ಕೆಂಪೇಗೌಡರು ಯಾಕೆ ಜ್ಞಾಪಕ ಮಾಡ್ಕೊಂತೀವಿ? ಅಥವಾ ಬಾಲಗಂಗಾಧರ ಸ್ವಾಮಿ ಯಾಕೆ ಜ್ಞಾಪಕ ಮಾಡ್ಕೊಂತೀವಿ? ಅವ್ರು ಹೊರತಾಗಿ ಈಗ ಒಂದಿಷ್ಟು ಸಮುದಾಯಕ್ಕೆ ನಿಂತರು. ನಮ್ಮ ಸಮುದಾಯ, ನಮ್ಮ ಸಮಾಜ, ನಾವು ಆ ಸಮಾಜಕ್ಕೆ ಅನುಕೂಲ ಮಾಡಬೇಕು, ಆ ಸಮುದಾಯಕ್ಕೆ ಶಕ್ತಿ ಕೊಡಬೇಕು ಅಂತ ನಿಂತಿದ್ರಿಂದ ಇವತ್ತು ನಾವು ಬೈರೇಗೌಡರ ಹೆಸರು ಹೇಳ್ತೇವೆ, ಕೆಂಪೇಗೌಡರ ಹೆಸರು ಹೇಳ್ತೇವೆ, ಇನ್ನೊಬ್ಬರ ಹೆಸರು ಹೇಳ್ತೇವೆ.
ಹಲೋ, ಹೇಳಿ.
ಅದಕ್ಕೆ ಹೇಳೋದು ಸತ್ತು ಬದುಕಬೇಕಾ ಸತ್ತಂಗೆ ಬದುಕಬೇಕಾ ಅಂತ.
ಇಲ್ಲ, ಇದು ಫಂಕ್ಷನ್ ಇದೆ, ಮತ್ತೆ ಮಾಡಲ ಪುನಃ ಹೇಳಿ ಬಿಟ್ಟ.
ಸತ್ತು ಬದುಕೋದು ಅಂತಂದ್ರೆ ನಾವೀಗಿದೇವೀಗ, ನಾವು ನಮ್ಮ ಶರೀರ ಹೋದ್ಮೇಲೆ ನಮ್ಮ ನೆನಪು ಮಾಡ್ಕೊಂತಾರೆ ಅಂದರೆ, ನಮ್ಮ ಶರೀರ ಇಲ್ಲದೆ ಹೋದ್ರು ಕೂಡ, ನಾವು ಇಲ್ಲದೆ ಹೋದ್ರು ಕೂಡ ನಮ್ಮ ನೆನಪು ಮಾಡ್ಕೊಂತಾರೆ ಅಂದರೆ ಅವಾಗ ನಮ್ಮ ಸೇವೆ ಇದೆ ಅಂತ ಅರ್ಥ. ಸತ್ತಂಗೆ ಬದುಕೋದು ಅಂದರೆ ನಾವು ಇರ್ತೇವೆ, ಅಯ್ಯೋ ಇವನಪ್ಪ ಏನಕ್ಕೆ ಬದುಕೊಂಡಿದ್ದಾನೋ ಅಂತ ಅನ್ಸುತ್ತೆ ಅಲ್ವಾ? ಆ ಥರ ಬದುಕಬಾರ್ದು ಯಾರು. ನಾವು ಹೋದರೂ ಕೂಡ ಇಂಥ ಪುಣ್ಯಾತ್ಮ ಇದ್ನಪ್ಪ, ಆ ಪುಣ್ಯಾತ್ಮ ಇರೋದ್ರಿಂದ ಇವತ್ತಿಷ್ಟೆಲ್ಲ ಆಯ್ತಪ್ಪ ಅಂತ ಅನ್ಬೇಕು. ಅದಕ್ಕೆ ಆ ಮಟ್ಟದಲ್ಲಿ ಚಿಂತಾಮಣಿಯಲ್ಲಿ ಇರ್ಬೋದು ಸ್ವಲ್ಪ ಹಳ್ಳಿಗಳಲ್ಲಿ ಬಡತನ, ನಾನು ನಮ್ಮವ್ರು ಎಲ್ಲೋದ್ರು ಕೂಡ ಬಡತನ ಇದೆ, ಕಷ್ಟ ಇದೆ, ನಂಗೆ ಅರ್ಥ ಆಗುತ್ತೆ. ಆದರೆ ನಾನು ಎಲ್ಲ ಕೇಳ್ಪಟ್ಟಿದ್ದು ಪ್ರಕಾಶನ, ಚಿಂತಾಮಣಿ ತಾಲೂಕು ಕಮರ್ಷಿಯಲ್ಲಿಗೆ ಒಳ್ಳೆ ದುಡ್ಡಿರ್ತಕ್ಕಂಥ ಏರಿಯಾ ನಮ್ಮ ಇಡೀ ತಾಲೂಕಿಗೆ, ಇಡೀ ಜಿಲ್ಲೆಗೆ ಯಾವುದು ಅಂದ್ರೆ ಚಿಂತಾಮಣಿ ಅಂತ ಹೇಳ್ತಾರೆ. ಆದರೆ ಚಿಂತಾಮಣಿಯಲ್ಲಿ ಯಾವ ಸಂಘದ್ದು ಆಗಿಲ್ಲ, ಮಠದ ಆ್ಯಕ್ಟಿವಿಟೀಸ್ ಕೂಡ ಆಗಿಲ್ಲ. ಇವತ್ತು ನಾನು ಹೇಳ್ತೇನೆ, ಖಡಾಖಂಡಿತವಾಗಿ ಹೇಳ್ತಾ ಇದ್ದೇನೆ, ಮುಂದೆ ನೀವು ಯಾವುದಾದ್ರೂ ಸ್ವಂತ ಜಾಗ ಮಾಡ್ಕೊಂಡಿಲ್ಲ, ಸ್ವಂತ ಬಿಲ್ಡಿಂಗ್ಗಳಿಲ್ಲ, ನಿಮ್ಮಲ್ಲಿ ಸಂಘಟನೆ ಇಲ್ಲ ಅಂದರೆ ನಮ್ಮನ್ನು ನೀವು ಯಾವುದೇ ಕಾರ್ಯಕ್ರಮಗಳಿಗೂ ಕರಿಬೇಡಿ. ನೀವೇನಾದ್ರು ಮಾಡಿಬಿಟ್ಟೇ ಕರೀರಿ, ಒಂದು ಛಲ ಮಾಡಿ, ಒಂದು ಹಠ ಮಾಡಿ, ಒಂದು ಜಾಗ ಮಾಡಿ. ಯಾರು ಅಷ್ಟು ನಿಶಕ್ತ ನೀವು? ನಿಮ್ಮ ಹತ್ರ ಯಾರು ಶಕ್ತಿಗಳೇ ಇಲ್ವಾ? ಹಂಗಾದ್ರೆ 100 ರೂಪಾಯಿ ಕೊಡೋ ಶಕ್ತಿ ಯಾರಿಗೂ ಇಲ್ವಾ? 500 ರೂಪಾಯಿ ಕೊಡೋಷ್ಟು ಯಾರು ಇಲ್ವಾ? ಮಾಡಿ ಒಂದಿಷ್ಟು. ಅದಕ್ಕೆ ನೀವು ಮುಂದಿನ ದಿನಗಳಲ್ಲಿ ಆ ಪ್ರಕರಣ ಹೇಳ್ಕೊಂಬಂದೆ, ಮುಂದೆ ಈ ಥರ ಅಲ್ಲಿ ಇಲ್ಲಿ ಯಾವುದೋ ಬಿಲ್ಡಿಂಗಲ್ಲಿ ಕರೆದು ಕೂರ್ಸೋದು, ರೋಡಲ್ಲಿ ಕೂಡಿಸೋದು, ಇನ್ನೊಂದು ಮಾಡಿದ್ರೆ ನಾವು ಈ ಕಾರ್ಯಕ್ರಮಗಳೇ ಬರಲ್ಲ. ಅಥವಾ ಯಾವುದೋ ಮದುವೆ ಕರೆದು ಬಿಡೋದು, ಅಥವಾ ಇನ್ನೊಂದು ಸಣ್ಣ ಪುಟ್ಟ ಕಾರ್ಯಕ್ರಮ ಮಾಡಿ ಕರೆದು ನಿಮ್ಮ ಹತ್ರ ಹಾರ ಶಾಲು ಹಾಕ್ಸ್ಕೊಂಡು ಹೋಗಕ್ಕೆ ಬರಲ್ಲ ನಾವು. ನಿಮ್ಮ ಹಾರ ಶಾಲು ಅವಶ್ಯಕತೆಗಳು ನಮಗಿಲ್ಲ. ನಮಗೆ ನಮ್ಮ ಸಮುದಾಯ ಸ್ಟ್ರಾಂಗ್ ಆಗಬೇಕು, ನಮ್ಮ ಸಮುದಾಯದ ಮಕ್ಕಳುಗಳಿಗೆ ಅನುಕೂಲ ಆಗಬೇಕು, ನಮ್ಮ ಸಮುದಾಯ ತಲೆ ಎತ್ತು ಓಡಾಡಂಗೆ ಆಗಬೇಕು. ನಮ್ಮ ಸಮುದಾಯ ಇವತ್ತು ಇಡೀ ರಾಜ್ಯಕ್ಕೆ ತ್ಯಾಗ ಮಾಡಿರೋದು ಮೊದಲು ಒಕ್ಕಲಿಗ ಸಂಘ, ನಮ್ಮ ರೈತರು ಕಣ್ರಿ, ನಮ್ಮ ಒಕ್ಕಲಿಗರುಗಳು ಎಲ್ಲ ಹಂತದಲ್ಲೂ ತ್ಯಾಗ ಮಾಡಿರೋ ಯಾವ್ದಾದ್ರು ಸಮುದಾಯ ಇದ್ದರೆ ಅದು ನಮ್ಮ ರೈತರು. ಎಲ್ಲ ಸಮುದಾಯವನ್ನು ಒಟ್ಟಾರೆ ಇಟ್ಕೊಂಡು ನೀವು ಬೇರೆ ಬೇರೆ ಎಲ್ಲ ಸಮುದಾಯದವರಿಗೂ ಸಹಾಯ ಮಾಡ್ತಕ್ಕಂಥ, ಎಲ್ಲ ಸಮುದಾಯಕ್ಕೂ ಕರುಣೆ ತೋರಿಸ್ತಕ್ಕಂಥ, ಎಲ್ಲ ಸಮುದಾಯಕ್ಕೂ ಒಂದು ಶಕ್ತಿಯಾಗಿ ನಿಂತಕ್ಕಂಥ ಯಾವ್ದಾದ್ರು ಸಮುದಾಯ ಇದ್ದರೆ ಅದು ನಮ್ಮ ಒಕ್ಕಲಿಗ ಸಮುದಾಯ ಅದು. ಅದಕ್ಕಾಗಿ ನಾವೇ ದುರ್ಬಲರಾದರೆ, ನಾವೇ ವೀಕ್ ಆದ್ರೆ ನಾವು ಹೇಗೆ ಬೇರೆಯವ್ರಿಗೆ ಸಹಾಯ ಮಾಡೋಕ್ಕಾಗುತ್ತೆ? ಈಗ ನೀವು ಬೆಳೆದ ಬೆಳೆ ನೀವೊಬ್ಬರೇ ತಿಂತೀರಾ? ನೀವು ನೋಡಿದರೆ ಒಂದು 50-60 ವರ್ಷಗಳ ಹಿಂದೆ ಒಂದು ರೈತ ಬೆಳೆದ್ರೆ ಅಥವಾ ಒಂದು ಒಕ್ಕಲಿಗ ಬೆಳೆದ್ರೆ ಎಲ್ಲ ಸಮುದಾಯದವ್ರಿಗೂ ಕೂಡ ನಾವು ಎಲ್ಲರೂ ಚೆನ್ನಾಗಿರಲಿ ಅಂದ್ಕೊಂಡು ಆಮೇಲೆ ಇವನು ತಿನ್ನಾನು. ಈಗೂ ನೀವು ಅದೇ ಮಾಡೋದು. ಇವತ್ತು ಒಳ್ಳೆ ತರಕಾರಿ ಬೆಳಿತೀರಿ, ಒಳ್ಳೆ ಹೂ ಬೆಳಿತೀರಿ, ಹಾಲು ತೆಗಿತೀರಿ, ಎಲ್ಲ ಪಾಪ ಬೇರೆ ಕೊಟ್ಟು ನೀವು ಉಳಿದು ತಿನ್ಕೊಂತೀರಿ. ಇವತ್ತು ತ್ಯಾಗ ಮಾಡ್ತಾ ಇರೋದು ನೀವೇನೆ. ಮೊನ್ನೆ ನಮ್ಮ ಸ್ವಾಮೀಜಿಯವರು ಹೇಳ್ತಾ ಇದ್ರು, ಬೆಂಗಳೂರು ಇವತ್ತು ಇಷ್ಟು 80-90% ನಮ್ಮವ್ರ ಜಾಗಗಳೇ ಇರೋದು ಅದು. ಯಾಕೆ ನೀವುಗಳು ನಿಲ್ಲಿ, ಇವತ್ತು ನಿಮಗೆ ಲೀಡ್ರ್ಗಳಿದ್ದಾರೆ, ಒಳ್ಳೆ ಲೀಡ್ರ್ಗಳನ್ನ ಆಯ್ಕೆ ಮಾಡ್ಕೊಂಡಿದ್ರಿ. ನಾ ಹೇಳ್ದೆ, ನಿಮ್ಗೆ ಯಾವಾಗ ಕೃಷ್ಣಾರೆಡ್ಡಿ ಅವ್ರ ಕಾಲದಿಂದನೂ ಮೋಸ್ಟ್ಲಿ ಚಿಂತಾಮಣಿ ನಮ್ಮವರೇ ಆಡ್ತಾ ಇರೋದು.
ಹಾಂ, ಮತ್ತೆ ಆಂಜನೇಯ ರೆಡ್ಡಿ ಇರ್ಬೋದು, ಎಲ್ಲ ನಮ್ಮವರೇ ಆ ಕಾಲದಿಂದನು, ಹತ್ತತ್ರ ಒಂದು 40-50 ವರ್ಷಗಳ ಕಾಲದಿಂದನು. ಯಾಕೆ ನೀವು ಇಷ್ಟು ಹಿಂದಿದ್ದೀರಿ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಲೀಡರ್ಗಳು ನಿಮ್ಮವರೇ ಮಾಡ್ಕೊಂತಾರೆ ಅಲ್ಲ, ಹೋದ ಟೈಮೇ ಇದ್ದವರು ನಿಮ್ಮವರೇನೆ, ಈಗಿರೋರು ನಿಮ್ಮವರೇನೆ. ಏನಕ್ಕೆ ನೀವು ಬಳಸ್ಕೊಳ್ಳಲ್ಲ?
ಚಿಂತಾಮಣಿ ಇರೋವರೆಗೂ ನಮ್ಮವರು.
ನಿಮ್ಮವರೇ ಅದು ಹೇಳ್ತೀರಿ, ಅದು ನೀವೇನು ಮಾಡ್ಕೊಳ್ಳಲ್ಲ.
ಹಂಗೆ ನಾವು ಅನ್ಕೊಂಡು ಅನ್ಕೊಂಡು ಕಲ್ತ್ಕೊಂಡಿದ್ದೀವಿ.
ಅಲ್ಲ ಅಲ್ಲ ಆಗ್ಬಾರ್ದು, ನಮ್ಮವ್ರು ಆಗ್ಬಾರ್ದು ಅಂತ ಹೇಳ್ತಲ್ಲ, ಮತ್ತೆ ಅದು ಬೇರೆ ಥರ ಇದ್ವ.
ಈಗ ಒಳ್ಳೆ ಮಿನಿಸ್ಟರ್ ಬೇರೆ ಆಗಿದ್ದಾರೆ.
ಹಾಂ, ನಾಳೆ ಈಗ ಮಿನಿಸ್ಟರ್ ಹಿಂಗೆ ಎಲ್ಲಿದ್ದೀರಿ, ಅದಕ್ಕಾಗಿ ಆಗ್ಬಾರ್ದು. ನಮ್ಗೆ ಖುಷಿ ಇದೆ, ಅದು ನಮ್ಮವರೇ ಆಗ್ತಾ ಇದ್ದಾರೆ, ಒಂದು ಖುಷಿ. ಆದರೆ ಏನಕ್ಕೂ ಸಮಾಜಕ್ಕೆ ಮಾಡ್ಕೊಂತ ಇಲ್ಲ, ಏನು ಸೇವೆನ ಅಂತ ನಾನು ಹೇಳ್ತಾರೆ. ಈಗ ಮಿನಿಸ್ಟರ್ ಲೆವೆಲ್ ಪಾಪ ಅವ್ರ ಸೇವೆ ಅವ್ರಿಗೆ ಸರ್ಕಾರದಿಂದ ಏನು ಮಾಡ್ಬೇಕು ಅದು ಮಾಡ್ತಾ ಇರ್ತಾರೆ. ಆದರೆ ನೀವು ಸ್ವಲ್ಪ ಕೇರ್, ಈಗ ನೀವು ಹೋಗ್ಬೇಕು ಮಿನಿಸ್ಟರ್ಗಳ ಹತ್ರ ಕೇಳಬೇಕು, ಮಾಡ್ರಿ ನಮ್ಗೊತ್ತು ಮಾಡ್ರಪ್ಪ, ನಿಮ್ಗೆ ಶಕ್ತಿ ಇದೆ, ನಿಮ್ಗೆ
ಯಾರು ಹೋಗಲ್ಲ ಸ್ವಾಮಿ,
ಅದೇ ತಪ್ಪು ಮಾಡೋದು ಮತ್ತೆ.
ಓಟ್ ಹಾಕಿ ಓಟ್ ಹಾಕಿ ಶಕ್ತಿ ಕೊಟ್ಟಿದೆ ಅಂತ ಹೇಳ್ಬೇಕು ನೀವು.
ಹೋಗೋದೇ ಇಲ್ಲ.
ಅದಕ್ಕೆ ಇದೆಲ್ಲ ಬಳಸ್ಕೊಂಡು ನಿಮ್ಮ ಏನದು ಲೀಡರ್ಗಳನ್ನು, ನಿಮ್ಮ ನಾಯಕರುಗಳನ್ನೂ ಬಳಸ್ಕೊಳ್ಳಿ, ನಿಮ್ಮ ಶಕ್ತಿನ ಉಪಯೋಗಿಸಿ. ಇಲ್ಲಿ ನನಗೆ ನೀವು 2 ಎಕರೆ 3 ಎಕರೆ ನಮ್ಗೆ ಸಾಕಾಗಲ್ಲ, ಕನಿಷ್ಠ 5 ಎಕರೆ ಮಾಡಿ ನೋಡೋಣ. ಅವ ನಾ ಚಿಂತಾಮಣಿ ತಾಲೂಕು ನಮ್ಮ ಸಮುದಾಯದ ನಾವು ಒಪ್ಕೊಂತೇವೆ, ಕನಿಷ್ಠ 5 ಎಕರೆ ಮಾಡಿ. ಯಾಕೆ ನಿಮ್ಗೆ ಶಕ್ತಿ ಇಲ್ಲ? ಮಾಡಿ 5 ಎಕರೆ ಮಾಡ್ತೀವಿ ಅಂತ ಹೇಳಿ ನೋಡೋಣ. ಎಲ್ಲ ಮಾಡ್ತೀರಲ್ಲ 5 ಎಕರೆ? ಅದು ನೀವು ರಾಜಕೀಯ ನಾಯಕರುಗಳು ಬಳಸ್ಕೊಂತೀರೋ ನೀವು ಮಾಡ್ತೀರೋ ಗೊತ್ತಿಲ್ಲ.
ಮಾಡ್ತೀವಿ.
ನನಗಿನ್ನೊಂದು ತಿಂಗಳು 2 ತಿಂಗಳಲ್ಲಿ ನೀವು 5 ಎಕರೆ ಜಮೀನನ್ನು ನೀವು ಸಂಘಕ್ಕೆ ಮಾಡ್ಕೊಡ್ತೀರೋ ಮಠಕ್ಕೆ ಮಾಡ್ಕೊಡ್ತೀರೋ? ನೀವು ಸಂಘಕ್ಕೆ ಮಾಡ್ಕೊಂಡ್ರು ಪರವಾಗಿಲ್ಲ, ಸಂಘ ಬೇರೆ ಮಠ ಬೇರೆ ಅಂತ ನಾವು ಯಾವತ್ತೂ ಅಂದ್ಕೊಂಡಿಲ್ಲ. ನೀವು ಸಂಘಕ್ಕಾರು ಮಾಡ್ಕೊಳ್ಳಿ, ಸಂಘಕ್ಕೆ ಮಾಡ್ಕೊಳ್ಳಿ, ಡೆವಲಪ್ ಆಮೇಲೆ ಅಲ್ಲಿ ಆ ಸಂಘದಲ್ಲೇ ಬೇಕಾ ನಾವು ಮಾಡೋದ್ರಿಂದ ಏನಾದ್ರು ಮಾಡ್ಕೊಡಕ್ಕೆ ಬೇಕಾದ್ರೆ ಇದು ಮಾಡೋಣ, ಇಲ್ಲ ಮಠಕ್ಕೆ ಮಾಡಿಕೊಟ್ರು ಮಠದಿಂದ ಮಾಡೋಣ. ಆದರೆ ನೀವು ಇನ್ನೊಂದು ತಿಂಗಳು 2 ತಿಂಗಳು ಚಾನ್ಸ್ ಪ್ರಕರಣ ಮಾಡಬೇಕು. ನೀವು ಇವತ್ತೇ ಎಲ್ಲರೂ ಶಪಥ ಮಾಡಿ, ಬಾಲಗಂಗಾಧರ ಸ್ವಾಮಿ ಮೇಲೆ, ಭೈರವನ ಮೇಲೆ, ಕೆಂಪೇಗೌಡರ ಮೇಲೆ ಆಣೆ ಮಾಡಿಬಿಟ್ಟು ಇವತ್ತು ನೀವೆಲ್ಲರೂ ಇವತ್ತು ಆಣೆ ಮಾಡಿಬಿಟ್ಟು ಹೇಳಿ, ಎಲ್ಲರೂ ಸಂಕಲ್ಪ ಮಾಡಿ ಇವತ್ತು ನಾವು 5 ಎಕರೆ 2 ತಿಂಗಳಲ್ಲಿ ಮಾಡೇ ಮಾಡ್ತೇವೆ ಅಂತೇಳಿ ಇವತ್ತು ಸಂಕಲ್ಪ ಮಾಡಿ ಇವತ್ತಿಂದ ಎದ್ದು ಹೋಗಿ. ಆಮೇಲೆ ನಾ ಹೇಳಿದ್ರೆ ಮತ್ತೆ ಇದಾದ್ಮೇಲೆ ಈ ರಿಜಿಸ್ಟ್ರೇಷನ್ ಆಯಿತು ಅಂತ ಹೇಳಿದ್ಮೇಲೆ ನಮ್ಗೆ ಹೇಳಿ, ಅವ ನಾವು ಯಾವ್ದಾದ್ರು ಕಾರ್ಯಕ್ರಮ ಬರ್ತೀವಿ, ಅಷ್ಟೋ ತನಕ ನಾವು ಯಾವುದೇ ಕಾರಣಕ್ಕೂ ಬರಲ್ಲ ಅಂತಕ್ಕಂಥ ಗುದ್ಲಿ ಪೂಜೆ ಕರೀರಿ ಶಂಕಕ್ಕೆ. ಅದಕ್ಕಾಗಿ ಆ ಮಾತನ್ನು ಹೇಳ್ತಾ ನೀವು ಯಾರು ಕೂಡ ಇದು ನಿಮ್ಮ ನೋವು, ನಿಮ್ಗೆ ನೋವು ಇದೆಯಲ್ಲ ಗೊತ್ತಿಲ್ಲ, ನಾ ಮಾತಾಡಿದ ನಿಮ್ಮ ನೋವಾಗಿದ್ರೆ ಅದು ನನ್ನ ನೋವು ಅಂತ ನೀವು ತಿಳ್ಕೊಳ್ಳಿ.
ಪೂಜೆಗೆ ಬರ್ಬೇಕಲ್ಲ.
ನನ್ನ ನೋವು ನಿಮ್ಮ ಹತ್ರ ಹಂಚ್ಕೊಂಡಿದ್ದೇನೆ. ಅದು ನೀವು ಯಾವ ರೀತಿ ನೀವು ಅದನ್ನ ನೀವು ಮನಸ್ಸಿಗೆ ಹಾಕ್ಕೊಂತೀರೋ ನಿಮ್ಮ ಇದಕ್ಕೆ ಹಾಕ್ಕೊಂತ ನನಗೆ ಗೊತ್ತಿಲ್ಲ. ನನಗಿನ್ನು 2 ತಿಂಗಳಲ್ಲಿ ಇಲ್ಲೊಂದು 5 ಎಕರೆ ಜಮೀನು ಆಗಬೇಕು, ಒಂದು 5 ಎಕರೆ ಜಾಗ ನೀವು ಮಾಡಬೇಕು. ಆ ಮಾಡಿದಾಗ ನಾನು ನಮ್ಮ ಚಿಂತಾಮಣಿ ತಾಲೂಕಿನ ಸಮುದಾಯವನ್ನು ಭಕ್ತರು ನಾವು ಒಪ್ಕೊಂತೇನೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಆ ಭೈರವೇಶ್ವರ ಮತ್ತು ಗುರುಗಳು ನಿಮ್ಗೆಲ್ಲರೂ ಕೂಡ ಒಳ್ಳೇದು ಮಾಡಲಿ ಅಂತ ನಾನು 2 ಮಾತನ್ನು ಮುಗಿಸ್ತೇನೆ.